ನನಗಂತೂ ಒಂದು ಫೋನಲ್ಲಿ ಟಾರ್ಚ್ ಹಾಕೊಂಡಿದ್ದೀನಿ, ಇನ್ನೊಂದು ಫೋನಲ್ಲಿ ಕ್ಯಾಮ್ರಾ ಆನ್ ಮಾಡಿದ್ದೀನಿ.
ಓಯ್ ಲೈಟು ಬ್ರೋ, ಅಲ್ಲೋ ಲೈಟ್
ಏನು ಬ್ರೋ ಲೈಟ್? ಏ ಅಲ್ಲೇನೋ ಇದೆ.
ಬ್ರೋ, ನಾವು ಹಿಂಗ್ ಬಂದ್ವಿ ಒಳಗಿಂದ. ಏನ್ ಜಾಗ ಅದು?
ಹಾಂ, ಹೆಂಗ್ ಬಂತದು? ಹೇ
ಇಲ್ಲ ಇಲ್ಲ, ಇನ್ನೊಂದು ಜಾಗ ಐತೆ.
ಏ ಅದು ಅವಾಗ ಬಂದಿದ್ದು. ಅಲ್ಲೇನದು ಕಾಣಿಸ್ತೈತಲ್ಲ.
ಹೋದ್ರೆ ಸೈಕ್ ಆಗ್ತೀಯಾ
ಗುಹೆಗೆ ಹೋದ್ರೆ ಸೈಕ್ ಆಗ್ತೀನ
ಪಕ್ಕ. ಹೆಂಗಿದೆ ಗೊತ್ತಾ? 4 ಬಾವಿ ಇದೆ, ಎಷ್ಟಿಷ್ಟೇ ಜಾಗ, ಸಂಧಿ ಸಂಧಿ ಸಂಧಿಲಿ ಹೋಗ್ಬೇಕು ಹಂಗೆ.
ಹಾಂ,
ಬಿದ್ದು ಡೈರೆಕ್ಟ್ ಸರ್ಗಾನೆ.
ಒಟ್ಟು ಅಭ್ಯಾಸ ಐತೆ ತೂರಿ ತೂರಿ ನಿನಗೆ.
ಏ ಇಲ್ಲ ಗುರು, ನಾವು ಒಂದ್ಸರಿ ಹೋಗಿಲ್ಲ ಇನ್ನು ಬಾವಿ ನೋಡಿದೀನಿ ಅಷ್ಟೇ, ಒಂದ್ಸರಿ ದಾಟಿಲ್ಲ.
ಅಲ್ಲೇ ನೀನು ಹೋಗಿಲ್ಲ ಅಂದಮೇಲೆ ಅದು ಹೆಂಗೆ ಹೇಳ್ತೀಯ ನೀನು ಸಂದು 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 ತೂರ್ಬೇಕಂತ?
ನಾನು ನೋಡಿದೀನಿ ಅಷ್ಟೇ ಬ್ರೋ, ನಾನು ನೋಡಿದೀನಿ ಅಷ್ಟೇ ಬ್ರೋ, ಒಂದ್ಸರಿ ನಾನು ದಾಟಿಲ್ಲ, ಹೋಗಿಲ್ಲ, ನೋಡಿದೀನಿ ಅಷ್ಟೇ.
ಗೈಸ್, ಇವತ್ತು ಬಂದ್ಬಿಟ್ಟು ಭಾಳ ದಿನಕ್ಕೆ ಯೂಟ್ಯೂಬ್ ವಿಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೀನಿ. ನಾನು ಬಂದಿರೋದು ಬಂದ್ಬಿಟ್ಟು ಎಲ್ಲಿಗೆ ಬ್ರೋ? ಹೇಳು ಬ್ರೋ, ಇದು ಯಾವ ಊರು?
Bhadravati Bhadravati
Bhadravati. ಹೆಂಕ?
Bro, big fan bro.
ನಾನು ನಿಮ್ಮ ಅಭಿಮಾನಿ.
Okay bro, ಬನ್ನಿ ಬ್ರೋ, ಗುಹೆ ತೋರಿಸ್ತೀವಿ ಬನ್ನಿ ಬ್ರೋ.
ಗುಹೆನಾ?
ಹಾ
ರಹಸ್ಯವಾದ ದಾರಿ ಇದ್ದಾನೆ ಹೋಗಕ್ಕೆ.
ಸೈಕ್ ವ್ಯೂ ಮಾತ್ರ ಮಸ್ತಾಗಿದೆ, ಶಾಕ್ ಆಗ್ತೀರಾ ಎಲ್ರು. ಬನ್ನಿ ಬ್ರೋ, ಬನ್ನಿ ಬನ್ನಿ ಬನ್ನಿ, ಎಲ್ಲ ಬನ್ನಿ.
ನೋಡಿದ್ರೆ ನಾನು ಸೈಕ್ ಆಗ್ತೀನಾ?
ಹಾ
ಹೋಗೆ ಗಾಯ್ಸ್, ಸೈಕ್ ಐತಂತೆ, ಹೋಗೋಣ.
ಅಲ್ಲಿ ಹುಷಾರು ಬ್ರೋ, ಅಲ್ಲಿ ಚಿರತೆ ಇದೆ, ಹೆಚ್ಚು ಕಮ್ಮಿ ನಾವು ತಂದ್ರೆ ಅಲ್ಲ.
ಏನಪ್ಪ ಹುಲಿ? ಅಲ್ಲ, ಏ ನಾನೇ ಕಣ ಚಿರ್ತಲೆ, ಭದ್ರಾವತಿಗೆ ಒಂದು ಚಿರತೆ ಒಂದೈತೆ ಅದು ನಾನೇ.
ಬಾ ಬಾ ನೋಡೋಣ, ಬಾ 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 ತಂದ್ರೆ ಅಲ್ಲ.
ಏ ನಾನೇ ಕಣ ಚಿರ್ತಲೆ, ಭದ್ರಾವತಿಗೆ ಒಂದು ಚಿರತೆ ಒಂದೈತೆ ಅದು ನಾನೇ.
ಬಾ ಬಾ ನೋಡೋಣ, ಬಾ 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 ಬನ್ನಿ ಬನ್ನಿ ನೋಡೋಣ ಮೇಲೆ.
ಸೈಕ್ ಗೈಸ್, ಸೂರ್ಯ ಮೇಲಿದೆ ನೋಡಿ. ಇವ್ರು ಬರ್ತಾವ್ರೆ, ನಾವು ನಡ್ಕೊಂಡು ಹೋಗ್ತಾ ಇದೀವಿ. ಇದೇ ಕ್ರೈಸ್ ಒಳ್ಳೆ ನೀರಿನ ಬಾಟ್ಲಿ ಎತ್ಕೊಂಡೆ ನಾನು ಅಲ್ಲಿ. ಇರ್ಲಿ ಬಾ,
ಓಯ್ ನೀರಿನ ಬಟ್ಟೆ ತಕ್ಕೋ.
ಹುಚ್ಚ ಕುಡಿ ಬಾ ನಂದು. ಸೈಕ್.
ಗೈಸ್ ಇವಾಗೆಲ್ಲ ಪಂಚ್ ಕೊಡ್ತೀನಿ ನಾನು, ಇವಾಗ ಅಲ್ಲಿ ಕೆಳಗೆ ಇಳಿಲಿ ಕೊಡ್ತೀನಿ ಪಂಚ್ ಇವಾಗ.
ಏ ನೀನೇನ್ ಕೊಟ್ರೆ ನಾನು ಪಕ್ಕ ಪಂಚಲೇ ಶಿಷ್ಯ.
ನಾನು ಕೊಡ್ತೀನಿ, ನಾನು ಕೊಡ್ತೀನಿ. ಬಾ ಕಟ್ ಮಾಡ್ದಾಗ ಏನು ಕಟ್ ಮಾಡ್ದಾಗ ಹಾಕ್ಬೇಕು, ಏನು ಕಟ್ ಮಾಡಬಾರ್ದು.
ಚಪ್ಪಲಿ ನೋಡು, ನೀನೇನು ಕಟ್ ಮಾಡಬಾರ್ದು ಅಂತ ಚಪ್ಪಲಿ ಹೋಯ್ತು.
ಯಾವ ನಾನು ಹೇಳೋದು ಯಾವ್ದು ಕಟ್ ಮಾಡಬಾರ್ದು, ವಿಡಿಯೋಗಳು ಹಂಗೆ ಹಾಕ್ಬೇಕು ನೀನು, ಒಂದು ಕಟ್ ಮಾಡಬಾರ್ದು.
ಹಾಂ ಕಣ. ಗೈಸ್, ಇದು ಬಂದ್ಬಿಟ್ಟು ಇದ್ರ ಬಗ್ಗೆ ಏನಾನ ಒಂದು ರಹಸ್ಯ ಏನಾನ ಹಿಸ್ಟ್ರಿ ಇದ್ರೆ ಒಂದು ಸ್ವಲ್ಪ ಹೇಳಪ್ಪ ವೆಂಕ, ತಿಳ್ಕೊಂತೀವಿ ನಾವು ಕೂಡ, ನಮ್ಮ ಫಾಲೋವರ್ಸಿಗೆ ತಿಳಿಸೋಣ, ಅಂದರೆ ಸಬ್ಸ್ಕ್ರೈಬರ್ಸಿಗೆ ಹೇಳೋಣ.
ಇರು ಯೋಚನೆ ಮಾಡ್ತೀನಿ ಸ್ವಲ್ಪ, ಒಂದ್ ಸ್ವಲ್ಪ ಟೈಮ್ ಕೊಡು ಬ್ರೋ, ಯೋಚನೆ ಮಾಡ್ತೀನಿ
ಏನ್ರಿ ಲೇ, ನಿನಗೆ ಗೊತ್ತಿಲ್ಲ ನಾ ಇದೇ ಊರಾಗ ಇದ್ಕೊಂಡು ಟೈಮ್ ಕೊಡು ಅಂತ ಕೇಳ್ತೀಯ?
ಬ್ರೋ.
ಹೇಳ್ಗುರು.
ರಹಸ್ಯ ಏನಿರೋದು ಗೊತ್ತಾ?
ಹಾಂ
ಒಂದೊಂದು ಬಾವಿದೆ, ಒಂದ್ 7ರಿಂದ 8 ಬಾವಿ ಇದಾವೆ.
ಹಾಂ,
ಒಂದ್ ಬಾವಿ ಇಷ್ಟಿಷ್ಟೇ ಜಾಗ ಇರುತ್ತೆ. ಬಾವಿ ದಾಟ್ದಂಗ್ ದಾಟ್ದಂಗು ಲಾಸ್ಟ್ ಕೊನೆ ಬಾವಿಲಿ ಚಿನ್ನ ಇದೆ ಅಂತ ರಹಸ್ಯ ಇದೆ, ಚಿನ್ನ ಇದೆ.
ಚಿನ್ನ
ಅಲ್ಲಿವರೆಗೂ ಇದುವರೆಗೂ ಯಾರು ಹೋಗಿಲ್ಲ, ಹೋಗೋದಿಲ್ಲ.
ಮತ್ತೆ ಹೋಗೋಣ.
ಓದೋನ್ ಸತ್ತಂಗೆ ಅವತ್ತು ಬ್ರೋ. ಜಾಗಲ್ಲ ಬ್ರೋ, ಫುಲ್ ಬಾವಿ, ಒಳಗೆ ಹೋಗೇ ಆಗಲ್ಲ ಅಂತದೇ ರಹಸ್ಯ.
ಹೌದಾ?
ನೀಟಾಗಿ ತೋರಿಸ್ತೀವಿ. ಅದೆಲ್ಲ ಮುಚ್ಚಿದ್ರು ಮತ್ತೆ ಓಪನ್ ಮಾಡೋರೆ, ತುಂಬಾ ದೂರ ಹೋಗೋಕ್ಕಾಗಲ್ಲ. ಸಿಂಪಲ್ ಆಗಿದೆ. ಆದಷ್ಟು ನಾವು 2ರಿಂದ 3 ಬಾವಿ ದಾಟ್ಬೋದು. ಎಷ್ಟಾಗುತ್ತೆ ಅಷ್ಟು ದಾಟೋಣ, ಫುಲ್ ಎಕ್ಸ್ಪ್ಲೋರ್ ಮಾಡೋಣ.
ಇವಾಗ ಏನಾಗೈತೆ, ನೀನು ಚಿನ್ನ ಐತೆ ಅಂದಲ್ಲ, ಚಿನ್ನ ಇರೋ ತಗೆ ಹೋಗೋಣ.
ಚಿನ್ನ ಇದೆ, ಪಕ್ಕಾ ಇದೆ. ಓ ಆಗಲ್ಲ ಬ್ರೋ, ಅಷ್ಟು ದೂರ ಆಗಲ್ಲ ಬ್ರೋ, ನಾವೇ ಹೋಗ್ಬಿಟ್ಟಿರ್ತೀವಿ ಅಷ್ಟರಲ್ಲಿ.
ಎಲ್ಲಿಗೆ ಹೋಗ್ತೀವಿ?
ಮೇಲೆ ಟಿಕೆಟ್ ತಗೊಂಡ್ಬಿಟ್ಟಿರ್ತೀವಿ.
ಟಿಕೆಟ್ ಏನಕ್ಕೆ ತಗೊಂತೀವಿ?
ಫುಲ್ ಬಾವಿ ಬ್ರೋ, ಒಳಗ್ ದಾಟಕ್ಕೆ ಆಗಲ್ಲ, ಎಗ್ರಬೇಕು ಹತ್ತಡಿ ನೀನು.
ಹಾಂ ಹಾಂ.
ತೋರಿಸ್ತೀನಿ ಬನ್ನಿ ಮುಂದೆ ನಾನೇ ಈಗ. ಸಾಕು ಬಾ ಬ್ರೋ.
ಓಕೆ ಗಾಯ್ಸ್, ಇವಾಗ ಇವನೇನೋ ಚಿನ್ನ ಐತಂತ ಹೇಳವನೆ.
ಚಿನ್ನ ಚಿರತೆ ಎರಡು ಐತೆ ಬಾಗ್ರು.
ಚಿನ್ನ ಇರತ್ತಗೆ ಚಿರತೆ ಲೇ ಭದ್ರಾವತಿಗೆ ಚಿರತೆ ಬಂದೈತಂತ ನಾನು ಹೇಳಿಲ್ಲ ನಾವಾಗ್ಲೇ, ನಾನೇ ಕಣ ಚಿರತೆ.
ಹಾ, ಚಿನ್ನ ಚಿರತೆ ಎರಡು ಐತೆ. ಅಯ್ಯೋ ಇರ್ಲಿ ಬಾಗ್ರು, ನೋಡೋಣ ಬಾ, ನೋಡೋಣ ಬಾ.
ಗಾಯ್ಸ್ ಇದು ಬಂದ್ಬಿಟ್ಟು ಇದು ಇವಾಗ ಗಾಯ್ಸ್ ಇದು ಬಂದ್ಬಿಟ್ಟು ರಹಸ್ಯವಾದ ದಾರಿ ಅಂತೆ ಗುಹೆಗೆ ಹೋಗಕ್ಕೆ. ಹೆಂಗ್ ಬ್ರೋ? ಏ ಇಲ್ಲಿ ಹೋಗಲ್ಲ, ಹೆಂಗೋದ್ರು ಹೋಗ್ತೀವಾ?
ಬ್ರೋ ಹೆಂಗಾದ್ರೂ ಗುಹೆಗೆ ಹೋಗ್ತೀವಿ ಬಾ ಬ್ರೋ, ತಲೆ ಕೆಡ್ಸ್ಕೊಂಬೇಡ, ನಾನಿದ್ದೀನಿ ಬಾ ಬ್ರೋ.
ಏ ಒಟ್ಟು ಹೆಂಗೋದ್ರು ಹೋಗ್ಬೇಕಪ್ಪ.
ಪಕ್ಕ ನೀ ಚಿರತೆ ಕೆಲಸ ಆಗ್ತೀವಿ ಬಾ ಬ್ರೋ.
ಗೈಸ್ ಇದು ಬಂದ್ಬಿಟ್ಟು
ಗಂಟೆ
ಗಂಟೆ ಗಾಯ್ಸ್ ಅದೇನ್ ಗೊತ್ತಾ ಅದು ಗಾಯ್ಸ್,
ಗಂಟೆ, ಯಾಕಂದ್ರೆ ಪ್ರಾಣಿಗಳ ಸೌಂಡ್ ಸೌಂಡ್ ತಡಿ,
ತಡಿ ತಡಿ, ಏ ಸೌಂಡು ಇಲ್ಲೇ ನಿಂತೋಯ್ತಲ್ಲ ಬ್ರೋ. ಏ ನಾನು ಬಂದಿನಲ್ಲ ಬ್ರೋ, ಯಾವ ಚಿರತೆ ಕೂಡ ಸೌಂಡ್ ಮಾಡಲ್ಲ, ಯಾಕಂದ್ರೆ ನಾನು ಚಿರತೆ. ಹುಲ್ಲಾಗಿಲ್ಲ ಬ್ರೋ.
ಗಾಯ್ಸ್ ಬ್ರೋ ತೋರ್ಸ್ ಬ್ರೋ ಇಲ್ಲಿ.
ನಾವು ಹೇಳ್ತೀರಿ ಬಿಡು
ಗಾಯ್ಸ್ ಇದೇನ್ ಗೊತ್ತಾ ಇದು ಸರಿ ಗಾಯ್ಸ್, ಗಾಡಿ ಏನ್ ಮೇಲೆ, ಇದು ಗಾಡಿ ಏನ್ ಬೆಲೆ ಅಲ್ಲ,
ನಾನೇ ಹೊಡಿತೀನಿ ತಡಿ, ನಾನ್ ಡೈಲಾಗ್ ಹೊಡಿತೀನಿ ತಡಿ. ಗೈಸ್ ಇದ್ ಬಂದು ಗಂಟೆ ಎಲ್ಲ ನಮ್ಮ ಹುಡುಗಿ ಕೊಟ್ಟಿರೋದು ಅಲ್ಲಾಡ್ಸ್ಕೊಂಡ್ ತಿರ್ಗಾಡು ಅಂತ, ಎಲ್ಲ ನಮ್ಮ ಹುಡುಗಿ ಕೊಟ್ಟಿರೋದು ಅಲ್ಲಾಡ್ಸ್ಕೊಂಡ್ ತಿರ್ಗಾಡು ಅಂತ.
ಅವ್ರ ಹುಡುಗಿ ಕೊಟ್ಟಿರೋದು. ಹಂಗಲ್ಲ ಗಾಯ್ಸ್, ಹಂಗಲ್ಲ, ಅದು ಹುಡುಗಿ ಇರೋ ತನಕ ಇಟ್ಕೊಬೇಕು.
ಹಂಗೆ ಹಂಗೆ ಹಂಗೆ.
ಏನ್ ಬ್ರೋ ಕಾಲಿಗಿದು?
ಗಾಯ್ಸ್, ಇಲ್ಲೆಲ್ಲ ಹೋಗ್ಬೇಕಂತ.
ಈ ಕಡೆ
ಕಂಟ್ರೋಲ್ ಗಾಯ್ಸ್. ಏಯ್ ಕಣ್ಣಿಗೆಲ್ಲ ಏನೇನೋ ಹೊಡಿತಾವ ಇಲ್ಲಿ, ಕಂಟ್ರೋಲ್ ಆಗಿರ್ಬೇಕು ನಾವು.
ಗಾಯ್ಸ್ ನಮ್ಮ ಹುಲಿ ಓಡಾಡ್ ಹೋಗ್ತಾರೆ ದುರ್ಗಾ ಬ್ರೋ,
ದುರ್ಗಾ ಏ ಕಲ್ಲಿನ ಕೋಟೆ, ನಾವು ದುರ್ಗ ಮಂದಿ ರೀ.
ಅದು ಕೋಟೆ ಬ್ರೋ. ಸ್ವಲ್ಪ ಸೈಲೆಂಟ್ ಆಗಿರ್ಬೇಕು ಇಲ್ಲಿ.
ಏ ನಾವು ದುರ್ಗ ಮಂದಿ ಅದೀವಿ, ನಮಗ್ ದಮ್ ಬಾರ ಭಾಳ ಅದ.
ಗಾಯ್ಸ್ ಈ ವಿಡಿಯೋ ನಮ್ಮ ಅಮ್ಮ ನೋಡ್ರೆ ಮೆಟ್ ಮೆಟ್ಟಲ್ ಹೊಡಿಯುತ್ತೆ. ನಮ್ಮ ಅಮ್ಮನಲ್ಲಿ ಹೇಳೇ ಇಲ್ಲ ಮಾತ್ರ, ಹಂಗೆ ಬರ್ತಿದ್ದೀನಿ. ನೋಡಿದ್ರೆ ಮಾತ್ರ ದೇವ್ರ
ನಿನ್ನವಿಲ್ಲ ಚಪ್ಲಿ, ನಿಮ್ಮ ಅಮ್ಮಗೆ ಕೊಟ್ಬಿಡು ಚಪ್ಲಿ, ನಿನ್ ಚಪ್ಲಿ ತಗೊಂಡು ನಿನ್ಗೆ ಹೊಡೆದ್ಬಿಡುತ್ತೆ.
ಒಳಗೆ ಕಳ್ಸಲ್ಲ, ಫಿಕ್ಸು ಮೆಟ್ ಮೆಟ್ಟಲ್ ಆಗೋದು ಅಮ್ಮ ನೋಡಿದ್ರೆ ಮಾತ್ರ.
ಗೈಸ್ ಇವಾಗ ಎಲ್ಲಿ ಹೆಂಗಂದ್ರೆ ತೂರ್ಬೇಕಂದ್ರೆ ನೀವು ಓಡ್ಬೇಕು. ಏ ನಾನು ಹೋಗಲ್ಲ ಬಾಬ್ರು, ಸೈಕ್ ಮಾಡ್ತಿರೋದಷ್ಟೇ, ನಾನು ಹೋಗಲ್ಲ ಬಾಬ್ರು. ಗಾಯ್ಸ್ ಇಲ್ಲಿಂದ ವ್ಯೂ ಮಾತ್ರ ನೆಕ್ಸ್ಟ್ ಲೆವೆಲ್ ಆಗೈತೆ.
ಮೇಲ್ ಹೋಗಿದ್ರಾ?
ಹೇಳು ಬ್ರೋ,
ಇಲ್ಲ ನೋಡಿ ಬ್ರೋ,
ಇದ ಸುರಂಗ?
ಅಲ್ಲ ಅಲ್ಲ, ಇದು gondi,
ಗುಂಡಿನ ಸುರಂಗ ಅನ್ಕೊಂಡು ಇದೇ ಸುರಂಗ ಹೊಸ ಸುರಂಗ ಅಂತ ನೋಡ್ತಾ ಇದ್ನಿ.
ಇಲ್ಲಿಂದ ಗುಹೆ ಅನ್ಕೊಂಡ್ಬಿಟ್ಟೈತೆ ಅವಯ್ಯ.
ಗೈಸ್
ಮೂರ್ ಜನ ಅಲ್ಲಿ
ಇನ್ಮೇಲೆ ಗೈಸ್ ಇವರು ಬಂದ್ಬಿಟ್ಟು ವ್ಲಾಗ್ ಮಾಡ್ತವ್ರೆ, ಹೋಗಿ ಸಪೋರ್ಟ್ ಮಾಡಿ ಬ್ರೋ. ನಿಂದು ಇನ್ಸ್ಟಾ ಐಡಿ ಹೋಗಿ ಹೋಗಿ ಎಲ್ಲ ಸಪೋರ್ಟ್ ಮಾಡಿ.
ಮದನ್ ಪಾಪ್ಸ್.
ಹಿಂದೆ ಒಬ್ನು
ಬ್ರೋ ಇಲ್ಲ ನೋಡು, ಇದು ಮೇಲ್ಗಡೆಯಿಂದ ತೂತ, ಕೆಳಗಡೆ ಬೆಳಕ್ ಬೆಳಕ್ಕೆ.
ತೂತ.
ಗುರು, ನೀನ್ ಇಂಡೈರೆಕ್ಟ್ ಆಗಿ ಹೋಗ್ಬೇಕಂದ್ರೆ ಅಡ್ದಾರಿ ಅಂತ ಕೇಳಿದ್ಯಾ? ಇಲ್ಲಿಂದ ಇಳಿ ಬ್ರೋ,
ಗೈಸ್ ನನಗೆ ಬಂದ್ಬಿಟ್ಟು ಗೈಡ್ ಆಗಿ ಇವರೆಲ್ಲ ಗೈಡ್ಸು ನನಗೆ.
ಅಡ್ದಾರಿ ಬಾ ಬ್ರೋ, ಇಲ್ಲಿ ಬಾ ಬ್ರೋ, ಇಲ್ಲಿ ಬಾ ಬ್ರೋ, ಬಾ ಬ್ರೋ, ನಾನೇ ತೋರಿಸ್ತೀನಿ ಅಡ್ದಾರಿ
ಏನ್ ತೋರಿಸ್ತಾ ಅಡ್ಡ?
ಬ್ರೋ. ಇಲ್ಲಿಂದ ಹೋದ್ರೆ ಹೆಚ್ಚು ಕಮ್ಮಿ 1 ಕಿಲೋಮೀಟರ್ ಸೈಲೆಂಟ್ ಆಗಿಲ್ವಾ ಬ್ರೋ?
ಗಾಳಿ ಹೋಗ್ಬೇಕಲ್ಲ ಗುಹೆಗೆ ಅದು.
ನಿಂಗೆ ತೋರಿಸ್ತೀನಿ, ಆರಾಗಂತ ಹೋಗ್ಬೇಡ. ಒಂದ್ ಕಲ್ಲು ಎಷ್ಟು ಆಳದೆ ನಿಂಗೆ ಗೊತ್ತಾಗುತ್ತೆ
ಕ್ಯಾಮ್ರಾ ಯಾವಾಗಲೂ ಆನಾಗಿಟ್ಟೆ ನಾನು.
ಫೋನ್ ಬಿಡ್ತೀನಿ, ಅಲ್ಲಿ ಎತ್ಕೊಳ್ಳೋಣ.
ಬ್ರೋ. ಒಂದ್ ಕಲ್ಲು ಒಂದ್ ಕಲ್ಲು ಒಂದ್ ಕಲ್ಲು ಕಲ್ಲು ಒಂದ್ ಕಲ್ಲು ಒಂದ್ ಕಲ್ಲು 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 ಕಲ್ಲು
ತಡಿ, ಏಯ್ ತಡಿ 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 ತಡಿ, ಒಂದ್ಸಲ ಎಗರೋಣ, ಟ್ರೈ ಮಾಡೋಣ.
ಏ ವೆಂಕಟೇಶ್, ನೀನ್ ಕೆಳಗಿಲ್ದಿ, ಅಲ್ಲಿ ಗುಹೆ ಗುಂಡಿ ಹತ್ರ ಬಾ, ನಾನು ಫೋನ್ ಬಿಡ್ತೀನಿ, ಕ್ಯಾಶ್ ಇಡಿ.
ಜಂಪ್ ಹಿಂಗಿರುತ್ತಾ? ಹಿಂಗಾಗೋಯ್ತು
ಬ್ರೋ, ಎಷ್ಟು ಆಳದ ಇಮೇಜ್ ಮಾಡ್ತೀನಿ ಬ್ರೋ.
ವೆಂಕ, ನಾನು ಹೇಳ್ದಂಗೆ ಮಾಡು ವೆಂಕ. ಇಲ್ಲಿ ನೋಡಿಲೇ, ಹೇ ಮಕಾಯ್ತು ಮಂಗ, ಇಲ್ಲಿಂದ ಅಲ್ಲಿಗೆ ಎಗರಿದ್ರೆ ನಿನಗೇನು ಬೇಕಾದ್ರೂ ಕೊಡ್ತೀನಿ ನಾನು.
ಹಾ ಹೇಳು ಬ್ರೋ. ಹಾ ಹಾ ಅಪ್ಪ ಬೇಡ ಬ್ರೋ, ನಿಂಗೆ ನಾನೇ ಇರಲ್ಲ ಕೊಡಕ್ ನಿನಗೆ.
ಬಾಟ್ಲಿ ಹಾಕೋಣ.
ಹಾಕು ಬ್ರೋ, ಹಾಕು ಬ್ರೋ. ನೋಡು ಬ್ರೋ ಗಾಯ್ಸ್, ಸಿಕ್ಕಾಪಟ್ಟೆ ಆಳ
ಹಾಕು ಬ್ರೋ. ಏ ಹೋಯ್ತು, ಒಳಗೆ ಹೋಯ್ತು ಕಣ.
ಗಾಯ್ಸ್. ಈ ಆಳನ ಇಮ್ಯಾಜಿನ್ ಮಾಡ್ಕೊಳಕ್ಕೆ ಆಗಲ್ಲ, ಅಷ್ಟು ಆಳ ಇದೆ. ಎಷ್ಟು ಹಾಕರು ಒಳಗೆ ಹೋಗುತ್ತೆ. ನೆಕ್ಸ್ಟ್ ಗುಹೆಯಿಂದ ಮೇಲಿಂದ ತೋರಿಸ್ತೀವಿ ಎಲ್ಲಿಗೆ ಹೋಗುತ್ತೆ ಅಂದ್ರೆ.
ಎಷ್ಟು ಹಾಕಿದ್ರು ಒಳಗೋಗುತ್ತೆ. ಡಬಲ್ ಗೈಸ್, ಡಬಲ್ ಮೀನಿಂಗ್ ಮಾತಾಡ್ತಾನೆ, ಎಷ್ಟು ಹಾಕಿದ್ರು ಒಳಗೋಗುತ್ತಂತೆ.
ಏ ಡಬಲ್ ಡಬಲ್ ಎಲ್ಲ ಮಾತಾಡ ಬ್ರೋ.
ಇಲ್ಲ ಗುರು, ನಾನು ಒಳ್ಳೆ ಹುಡುಗ, ಸಿಂಗಲ್ ಮೀನಿಂಗ್ ಅಷ್ಟೇ. ಬನ್ನಿ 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 ನೆಕ್ಸ್ಟ್
ಬನ್ನಿ ಗಾಯ್ಸ್, ಬನ್ನಿ ಬನ್ನಿ, ಹೋಗೋದು ಬನ್ನಿ. ನೆಕ್ಸ್ಟ್ ಅವಾಗ ಅವಾಗ ಗಾಯ್ಸ್ ಹಿಂಗೆ ಬರ್ತಾ ಇರಬೇಕು, ಒಳ್ಳೊಳ್ಳೆ ಪ್ಲೇಸ್ಗಳು ನಾವು ತೋರಿಸ್ತಾ ಇರಬೇಕು, ನೀವು ನೋಡ್ತಾ ಇರಬೇಕು, ನಾವು ನೋಡ್ತಿರ್ಬೇಕು, ನಗ್ತಾ ಇರ್ಬೇಕು, ಚಿಲ್ಲಾಗಿರ್ರಿ.
ನಗ್ತಾ ಇರ್ಬೇಕು.
ಅಯ್ಯೋ
ಇದುವರೆಗೂ ಯಾರು ರಿವ್ಯೂ ಮಾಡಿಲ್ಲ.
ಗೈಸ್. ಅಲ್ಲ, ಈ ವಯ್ಯ ಬಂದಿರೋದೇ ಫಸ್ಟ್ ಟೈಮು, ಜಾಗನೇ ಗೊತ್ತಿಲ್ಲ.
ಅಂದ್ರೆ ನಾವು ಲೇ ನಾವು ಹೇಳ್ತಾ ಇದ್ನಲ್ಲ ಫಸ್ಟ್, ನಾವು ಅಲ್ಲೇ ನಾವು ನೋಡಿಲ್ಲ ಅಂದ್ರೂ ಕೂಡ ಪ್ಲೇಸ್ನ ಬೇರೆಯವ್ರಿಗೆ ತೋರ್ಸೋಕ್ಕೋಸ್ಕರ ಎಷ್ಟು ಬೇಕಾದ್ರೆ ಕಷ್ಟಪಡ್ತೀವಲ್ಲೇ.
ಕಷ್ಟ ಅಂತ ಹೇಳಿದ್ರೆ ನುಸ್ಕೊಂಡು ನುಸ್ಕೊಂಡು ಹೋಗ್ತಾರೆ ಈ ವಯ್ಯ. ಬ್ರೋ ಇಲ್ಲೊಂದು, ಇಲ್ಲಿಂದ ಬಿದ್ದು ಡೈರೆಕ್ಟ್ ಸಿಗ್ತೀಯಾ?
ಇಲ್ಲ, ಅದು ಆನೆಗುಂಡಿ.
ಇಲ್ಲಿಂದ ಬಿದ್ದು ಇರ್ಲಿ ಇರ್ಲಿ, ಬೇಡ.
ಅದು ಯಾವ ಗುಂಡಿ ಅದು?
ಆನೆ ಆನೆ ಹುಚ್ಚಾಗಿದೆ, ಆನೆ ಹುಚ್ಚಾಗಿದೆ.
ಆನೆ ಉಚ್ಚಯಕ್ಕಲ್ಲ ಬ್ರೋ,
ಆನೆ ಹುಚ್ಚ ಹೋದ್ರೆ ನೀನ್ ಕುಡಿತೀಯಾ? ನೀನ್ ಕುಡಿತೀಯಾ?
ಇಲ್ಲ,
ಆನೆದು ಟಾಯ್ಲೆಟ್ ರೂಮ್ ಅದು.
ಏನೇನು ಟಾಯ್ಲೆಟ್ ರೂಮ್, ಆನೆದು ಟಾಯ್ಲೆಟ್ ರೂಮ್.
ಟಾಯ್ಲೆಟ್ ರೂಮ್ ಆನೆ ಟಾಯ್ಲೆಟ್ ರೂಮ್ ಹೆಚ್ಚು ಕಮ್ಮಿ ಇನ್ನೊಂದು ಅರ್ಧ ಕಿಲೋಮೀಟರ್ ಐತೆ ಬ್ರೋ. ಅಲ್ಲಿಂದ ಆರಿಗೆ ಕರೆಕ್ಟಾಗಿ ಬೀಳ್ತಿದ್ವಿ ಬ್ರೋ ಕೆಳಗೆ. ಹುಷಾರು ಹುಷಾರು ಹುಷಾರು
ಏಯ್
ಗೈಸ್. ಇಲ್ಲಿ ಮಾತ್ರ ಮಿಲಿಯನ್ ಮಿಲಿಯನ್ ಅಲ್ಲಿ ಹೊಡ್ತಾರೆ.
ಎಲ್ಲೋ
ಓಯ್ ಗುರು, ಹೋಗ್ಬೇಡ ಗುರು, ನಂಗೆ ಭಯ ಆಗುತ್ತೆ.
ಗೈಸ್, ಇವ್ರು ನಾನು ಬರ್ತಿರೋದಕ್ಕೆ ಇವ್ರು ಶಾಕ್ ಆಗೋರು, ಯಾಕಂದ್ರೆ ನಾನು ಈ ಪ್ಲೇಸೇ ನೋಡಿಲ್ಲ ಅಂದ್ರು ಇವ್ರಿಗೆ ನಾನು ಮುಂಚೆ ಓಡ್ತಾ ಇದ್ದೀನಿ, ಯಾಕಂದ್ರೆ ಅಷ್ಟು. ಎಲ್ಲಿ ಬ್ರೋ?
ಗಾಯ್ಸ್, ಸುಮ್ಮನೆ ನುಸ್ಕೊಂಡು ಹೋಗ್ತಾರೆ ಜಾಗನೇ. ಅಲ್ಲ, ಫಸ್ಟ್ ಟೈಮ್ ಬಂದ್ರೆ ಮಾನ ಮರ್ಯಾದೆ ಹೋಗ್ತೈತಿ ವಯ್ಯ ಇಲ್ಲಿ.
ಗೈಸ್ ಏನ್ ನಾವು ನೋಡಿದೇವೋ ಬಿಟ್ಟಿದೇವೋ ಗೊತ್ತಿಲ್ಲ, ಬಟ್ ಆದ್ರೆ ಯಾವ್ದು ನೋಡ್ದಿಲ್ದಿದ್ನ ಇಲ್ಲಿ ನೋಡಿ ಎಷ್ಟು ವ್ಯೂ ಐತೆ, ಹೆಂಗೈತೆ ವ್ಯೂ.
ಬಿಡ್ರಿ ಬ್ರೋ. ಇದು ಪೂರ್ತಿ ಊರು.
ನಾವು ನೋಡ್ದಿಲ್ದಿದ್ನ ಬೇರೆಯವ್ರಿಗೆ ತೋರಿಸ್ಬೇಕು ಅಂತ ನಮಗೆ,
ಗುಹೆ, welcome to ಗುಹೆ. ಮನೇಲಿ ಅಪ್ಪ ಅಮ್ಮ ಬಿಟ್ಟು ತಗೊಂಡು ಹಾಕ್ತಾರೆ ಸರ್.
ಬೇರೆಯವ್ರಿಗೆ ನಾವು ನೋಡ್ದಿಲ್ದಿದ್ದ ಪ್ಲೇಸ್ನ ಬೇರೆಯವ್ರಿಗೆ ತೋರಿಸ್ಬೇಕಂತ ಭಾಳ ಆಸೆ.
ನೀವು ಗುಹೆಗಲ್ಲ
ದೇವರಣೆ ಗೊತ್ತು ಗೈಸ್, ಇದೆ ಗುಹೆ ಇಲ್ಲಿಂದ.
ಇಲ್ಲಿ ಯಾವುದೋ ಪ್ಲೇಸ್ ಅದ. ಏ ಇದಾ ಗುಹೆ?
ಹಾ ಗುರು, ಇದೆ ಗುರು, ದೇವರಣೆ ಇದೆ ಗೈಸ್.
ಏ ಕರೆಕ್ಟಾಗಿ ಹೇಳು ಗುರು,
ಕಷ್ಟ ಒಳಗ್ ಹೋಗೋಣ ಇವಾಗ, ಲೈಟ್ ಬೇಕು.
ಗುಹೆನಾ ಇದು? ಗೈಸ್ ಏ ಇನ್ನೊಂದು ಫೋನ್ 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 ಕೊಡ್ರಿ ಬ್ರೋ,
ಅಲ್ಲ ಬ್ರೋ,
ಟಾರ್ಚ್ ಹಾಕ್ಲಿಕ್ಕೆ. ಕಿಶಾನ್
ಟಾರ್ಚ್ ಹಾಕ್ಲಿಕ್ಕೆ ಫೋನ್ ಕೊಡು.
ಬ್ರೋ ಒಳಗಿನ ಏನಾರು ಬಂದ್ಬಿಟ್ರೆ,
ಕಿಶಾನ್
ಹಾಂ
ಒಳಗಿನ ಏನಾರು ಬಂದ್ಬಿಟ್ರೆ,
ಫೋನ್ ಕೊಡು.
ಬಂದ್ರೆ ಹಿಡ್ಕೊಳಣ,
ಒಳಗಿದ್ರೆ ಬ್ರೋ ಮೊದ್ಲೇ ಚಿರತೆ ಇದೆ ಎಲ್ಲಾದ್ರೂ ಸ್ಟೋರಿ ಬ್ರೋ, ದೇವರಣೆ ಭಯ
ಒಳಗಿದ್ರೆ
ಏ ಚಿರತೆ ಗುಹೆ ಒಳಗ್ ಹೋಗೋದೇ ಇಲ್ಲ, ಇದ್ರ ಬೇಡ ಹೋಗು.
ಆಗ್ತೈತೆ.
ನನಗೆ.
ಹೌದೇನಾ? ಪಕ್ಕ?
ಏಯ್ ನನಗೆ ಸುಸ್ತು ಅನ್ನೋದೇ ಗೊತ್ತಿಲ್ಲ,
ಓಯ್ ಓಯ್ ಓ ಓಯ್, ಬಲ್ಗಲ್ ನಾನು ಇರ್ತಾ ಇದೀನಿ, ವಿಡಿಯೋ ಮಾಡ್ರಿ.
ಬಟ್ ಆಯಾಸ ಆಗ್ತೈತೆ,
ಓಕೆ, ಹಾ
ಸರಿ
ಸುಸ್ತಾಗ್ತಿಲ್ಲ.
ಓಕೆ ಗೈಸ್,
ಏ ಏ ತಡಿ ಬ್ರೋ, ಹಂಗೆಲ್ಲ ಇಡಬಾರ್ದು ಬ್ರೋ.
ಬಲ್ಗಾಲ್ ಇಡ್ತಿದ್ದೀನಿ.
ಇರಿ ಬ್ರೋ, ಇರಿ ಬ್ರೋ, ಟಾರ್ಚ್.
ಬಲ್ಗಾಲ್
ಓಯ್ ಟಾರ್ಚ್ ಆನ್ ಮಾಡ್ಕೊಳ್ರಿ, ಒಳಗಡೆ ತಮಾಷೆ ಆಡ್ಬೇಡ್ರಿ, ಬಾವಿ ಐತೆ.
ಗೈಸ್, ಮನೇಲಿ ಯಾರೇ ನೋಡ್ತಿದ್ರು ಬೇಜಾರಾಗಬೇಡಿ ಪ್ಲೀಸ್, ಕಂಟೆಂಟ್ಗೋಸ್ಕರ ಬಂದಿದ್ದೀವಿ ಅಷ್ಟೇ.
ಬಾವಿ ಆಯ್ತಾ ಗೈಸ್? ಕಳ್ಳ
ಬಲ್ಗಾಲ್ ನಾನು ಇಡ್ತಿದ್ದೀನಿ ಗಂಟೆ.
ನನಗೇನೇ ಆದ್ರೂ ಇವರೇ ಹೊಣೆ, ಇವರೇ ಹೊಣೆ.
ಗೈಸ್.
ಶೂಟರ್ ಕನ್ನಡಿಗ ಇವರೇ ಹೊಣೆ.
ಏ ನಾನು ಅವನಲ್ಲ. ಏ
ಓ
ತೂರು ತೂರು
ಬ್ರೋ, ಟಾರ್ಚ್ ಮಾಡ್ರು.
ಓಯ್ ಮದನ ಕಿತ್ಕೊಂಡು ಹೋಗ್ಬಿಟ್ರಿ ಕಣಲೇ, ಹೇಳ್ತೇ
ತೂರು ಬ್ರೋ.
ಶೂಟರ್ ಬ್ರೋ, ಶೂಟರ್ ಬ್ರೋ, ನೋಡು ನಿಧಾನ, ನೀನು ವಿಡಿಯೋ ಶೂಟರ್ ಬ್ರೋ ಹೇಳ್ತಾ ಇದ್ದೀನಿ, ನಿಧಾನ ನೋಡು.
ನೋಡು.
ಏ ಗೈಸ್, ಇದು ಚಿಲ್ಲದ ಪ್ಲೇಸ್ ಅದಲ್ಲ, ಚಿಲ್ಲದ ಇದು
ನಾನು ಬಿಡ್ಬೇಡ ಕಣೆ ಬೈಯನ್ನ. ಗೈಸ್, ಕನ್ನಡಿಗ ಸಣ್ಣ ಮುಕ್ಕಳನೆ ಭಯ ಆಗ್ತಾ ಇದೆ ಮಾತ್ರ.
ಗೈಸ್
ಗೈಸ್. ಹಾ ಹೊಡಿ ಬ್ರೋ ಅಲ್ಲಿ.
ಸೇಫ್ಟಿಗೆ ಎಲ್ಲರೂ ಟಾರ್ಚ್ ತಂದಿದ್ದೀನಿ, ನಾನು ಸೇಫ್ಟಿಗೆ ಗಂಟೆ ತಂದಿದ್ದೀನಿ.
ಅವ್ರ ಹುಡುಗಿ ಕೊಟ್ಟವಳಂತೆ ಗೈಸ್.
ಏ ಗೈಸ್,
ನಮ್ಮ ಹುಡುಗಿ ಕೊಡ್ಸಿರೋದು ಗೈಸ್.
ಗಂಟೆ ಅವಾಗ ಹೊಡ್ಕೊಂಡ್ ಕುತ್ಕೊಬೇಕು ಬ್ರೋ. ಗಂಟೆನಾ?
ಓಯ್ ಮುಂದೆ ಬಾವಿ ನೋಡಲೇ ಎಳಬೆ.
ಮುಂದೆ ಬಾವಿ ಆಯ್ತಾ
ಇವಾಗ ಯೂಸ್ ಆಗ್ತಿದೆ ಗೈಸ್ ಈ ಗಂಟೆ.
ಗೈಸ್
ಗೈಸ್? ಮಸ್ತಾಗೈತಂದ್ರೆ ಬಂದ್ರೆ ನೀವು ಭದ್ರಾವತಿ ಬಂದ್ರೆ ಒಂದ್ಸಲ ವಿಸಿಟ್ ಮಾಡಿ.
ಸ್ಲೋ ಮಾಡು, ಸ್ಲೋ ಮಾಡು. ಗೈಸ್, ಇದೆಲ್ಲ ಗೈಸ್ ಇದೆಲ್ಲ ಹೆಂಗ್ ಕಿತ್ತಿರೋದು ಅಂದ್ರೆ ಹಳೆ ಕಾಲದಲ್ಲಿ ಬ್ರಿಟಿಷ್ ಬಚ್ಚಿಸ್ಕೊಂಡ್ ಬಂದಿದಾರಂತೆ ಇದೆಲ್ಲ ಬಂದು
ಮದನ ನೋಡ್ಕೊಂಡು ಪಾಪ.
ಏನೇನೇನು ಹ್ಞೂ
ಕಿತ್ತಿರೋದು ಬ್ರೋ. ಇದೆಲ್ಲ ನೋಡ್ ಬ್ರೋ,
ಒಳಗಡೆ
ಗೊತ್ತಪ್ಪ, ಕಿತ್ತಿರೋದು
ಬಾವಿಗಳು ಮಾಡಿ
ಬಾವಿ ಬಾವಿ ಒಳಗೆ
ಕಿತ್ತಿರೋದು ಇದು.
ದಾಟಬಾರ್ದು.
ಗೋಲ್ಡ್ ಲಿಕ್ವಿಡ್ ಫಾರ್ಮ್ ಅಲ್ಲಿ ಇರುತ್ತೆ.
ಹಾ ನೋಡ್ ಬ್ರೋ, ನೋಡುವ ಸೈಂಟಿಸ್ಟ್ ಲಿಕ್ವಿಡ್ ಫಾರ್ಮ್ ಅಲ್ಲಿ ಇರುತ್ತೆ, ಅಲ್ಲಿಂದ ತಗೋಬೋದು. ಹಂಗೆಲ್ಲ ಕೇಳು ಬ್ರೋ.
ಕರೆಕ್ಟ್ ಆಗಿ ಕೆಳಗ್ ನೋಡಲೇ ಅಡವೆ.
ಬ್ರೋ ನೀವು ಒಂದು ಫೋನ್ ಕೊಡು ಬ್ರೋ, ನೀನ್ ಕೊಡು
ಅದು ಕದ್ ಬಿಡ್ತಾರೆ ಅಂತ ಹೇಳಿ.
ಬ್ರೋ ಶೂಟ ಬ್ರೋ, ಸ್ಲೋ ಮಾಡೋ, ಇಲ್ಲೇ ಥ್ರಿಲ್ಲ ಮಾತಾಡೋದು.
ಬ್ರೋ ಇಲ್ಲಿ.
ಮದನ ನೋಡ್ಕೊಂಡು ಹೋಗೋ.
ಐ ಚಿಲ್ಲಾಗದ.
ಗೈಸ್, ಇದು ಇಲ್ಲಿ ಬಂದು ಇದು ಬೆಡ್ರೂಮು,
ಏ ಗೈಸ್, ಇದು ಅಬ್ಬಿ ಡಬ್ಬಿ ಹಾಕೋಣ ಎಗಡೆ. ಇಲ್ಲ ಇಲ್ಲ, ಇದಿಲ್ಲ, ಇಲ್ಲ, ಎಂಡಿಂಗ್ ಇದು.
ಇದು ಜೋ ರೂಮು,
ಏನೋ ಇಲ್ಲಿ ಏನೋ ಸಿಕ್ತೈತೆ.
ಇದು ಜೋ ರೂಮು.
ನಮಸ್ಕಾರ ಅಣ್ಣ. ಬನ್ನಿ ಬನ್ನಿ, ನೆಕ್ಸ್ಟ್ ನೆಕ್ಸ್ಟ್ ನೆಕ್ಸ್ಟ್.
ಅಯ್ಯೋ ತಲೆ ಹೊಡ್ಕಡೆ ಗೈಸ್ ನನ್ನ ತಲೆ
ಬಾವಿ ಬಾವಿ
ಗೈಸ್
ಬಾವಿ ಬಾವಿ
ಬಾವಿ.
ಬಾವಿ
ಗೈಸ್, ಇದು ಕೆಳಗಡೆ ಬಿದ್ದರೆ ನೆಕ್ಸ್ಟ್ ಅಣೆಕಟ್ಟಿದೆ ಒಂದು, ಅಲ್ಲಿ ತೋರಿಸ್ತಾ ಇದ್ದೀವಿ.
ಬಿಡಲ್ಲ ತೆಗಿ ಬ್ರೋ, ನಾನು ಪಕ್ಕ ಇದನ್ ತೆಗಿ ಬ್ರೋ.
ಇಲ್ಲಿಂದ ಬಿದ್ದರೆ ಮಾತ್ರ. ಏ ಬ್ರೋ,
ಗೈಸ್ ನೋಡಿ
ಗೈಸ್, ಇದು ಬಂದ್ಬಿಟ್ಟು ಹಳೆ ಕಾಲದಲ್ಲಿ ರಾಜರು ಯೂಸ್ ಮಾಡ್ತಿದ್ ಸ್ವಿಮ್ಮಿಂಗ್ ಪೂಲು.
ಇಳ್ದವ್ರು ಯಾರು ಎದ್ದು ಬಂದಿಲ್ಲ.
ಗೈಸ್, ಇದು ಕಾಣಿಸಂಗಿಲ್ಲ ಕತ್ಲಾಗೆ.
ಇಲ್ಲಿಂದ ನೆಕ್ಸ್ಟ್ ನೆಕ್ಸ್ಟ್ ಬಾವಿ. ಗೈಸ್ ಬ್ರೋ ಹುಷಾರ್ ಬನ್ನಿ.
ಇವ್ರು ಬನ್ನಿ ನಮ್ ಗೈಡ್
ಗೈಡ್ ಭಾಳ ಅದಾರ ಇಲ್ಲಿ ನಮ್ಗೆ
ಜೈ ಮಹಾಕಾಳ್.
ಗೈಸ್, ದೇವ್ರ ಮೇಲೆ ಭಯ ಭಯ
ಗೈಸ್. ಇಲ್ಲಿ ಮಾತ್ರ
ಗೈಸ್, ಇಲ್ಲೇನೋ ಪಾಸ್ ಆಯ್ತು.
ಓಯ್
ಏ ಏ ಏ ಏ ಏ ಏ ಏ ಏ
ಗೈಸ್, ಎಲ್ಲ ಕಡೆ ಎತ್ಕೊಂಡಿದೆ. ಎರಡು ಕಡೆ ಜಾಗ ಇದೆ. ಅಬ್ಬಿಡ ಬೇಕ ಬಾವರಲ್ಲಿ.
ಏ ಬ್ರೋ,
ಏ ಏ ಏನಿದು ಹುಳ? ಏಯ್ ಇಲ್ಲಿ ಕೂಡ ವಾಸ ಮಾಡ್ತಾ ಇದ್ದಾವ ಬ್ರೋ ಹುಳ.
ಏ ಬ್ರೋ, ಏನ್ ಬ್ರೋ, ನಾವೇ ಬಂದಿದೀವಿ ಅವಿನ ಹತ್ರ.
ಅದೇ ಯಾರಿಗೂ ಹಂಗಂದಿದ್ದು
ಏ ಬ್ರೋ,
ಅಡ್ಬೆ ತಿಗಂ.
ಗೈಸ್, ಏನು ಮಾರ್ಕ್ ಮಾಡಿಲ್ಲ, ಸುಮ್ಮನೆ ಹೋಗ್ತಿದ್ವಿ. ನೆಕ್ಸ್ಟ್ ಬರೋದೇ ಗೊತ್ತಿಲ್ಲ ಎಲ್ಲಿಂದ ಅಂತ.
ಗೈಸ್, ಬರ್ತಾ ಕುರಿ ಹಿಡ್ಕೊಂಡ್ ಬಂದಿದೀವಿ, ಸೌಂಡ್ ಮಾಡ್ತಿದ್ದೆ ನೋಡ್ತೀರಾ?
ಏಯ್ ಸುಮ್ಮನಿರ ಮದನ.
ಗೈಸ್.
ಗೈಸ್, ವಾಸನೆ ನಮ್ಮ ಉಸಿರಾಡಕ್ಕೆ ಆಗ್ತಿಲ್ಲ ನನಗೆ, ಏನೋ ವಾಸನೆ ಬರ್ತಿತ್ತು.
ಏ ಏನು ವಾಸನೆ ಇದು?
ಏನಿದು ಅರ್ಥನೇ ಆಗ್ತಿಲ್ವಿ.
ಏನಿದು ಅರ್ಥನೇ ಆಗ್ತಿಲ್ವಲ್ಲ ಈ ಕೇಸು. ಇಲ್ಲೇನೋ ಸಮಸ್ಯೆ ಇದೆ. ಏ ಬಾವಲಿ
ಬಾಹುಬಲಿ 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 ಬಾಹುಬಲಿ.
ಬಾವಲಿ
ಪ್ರಾಣಿಗಳು ದಾಹ ಆದಾಗ ಕುಡಿಯಕ್ಕೆ.
ಏನ್ ಬ್ರೋ? ವಾ, ಎಲ್ಲಿಂದ ಬರ್ತೀರಾ ಬ್ರೋ ನೀವೆಲ್ಲ?
ಜಿರಳೆಗಳು ಕುಡಿತಾವ ಏನು ಬಾವಲಿ ಕುಡಿತಾವ?
ಬ್ರೋ ಇದು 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 ಇಲ್ಲಿ ಇಲ್ಲಿ ಗ್ಲಾಸ್ ಹಿಡ್ದಾಕಿರೋದು.
ಗೈಸ್, ಇದು ಮುಖ ನೋಡ್ಕೊಳ್ಳೋ ಕನ್ನಡಿ.
ಅಯ್ಯಯ್ಯೋ ಗೈಸ್, ವಿಶ್ವೇಶ್ವರ ಇಂತ.
ಈಗ ಕಾಡಲ್ಲಿ ಬಂದ್ಬಿಟ್ಟು ನಮಗೆ ಬ್ಯೂಟಿ ಪಾರ್ಲರ್ ಸಿಗಲ್ಲ, ಹಂಗಾಗಿ ಕನ್ನಡಿ ಇದೆ, ಇದ್ರಲ್ಲೇ ಈ ಮುಖ ನೋಡ್ಕೊಳ್ಳೋದು. ಹಿಂಗೆ ದೆಂಗ್ದು ತಲೆಗೆ.
ತಲೆಗೆ ಹೊಡಿತು ಸರ್. ಏ ಹೇ ಹೇ ಹೇ
Okay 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 okay.
Beep beep, ಮುಂದೆ ಮುಂದೆ ಹೋಗ್ಬೇಡಿ ಗಾಯ್ಸ್.
ಓಯ್ ಓಯ್, ಅಲ್ಲಿ ಬಾವಿ ಇದೆ.
ಬಾಯ್ ಇದೆ, ಬಾಯ್ ಇದೆ ಬ್ರೋ.
ಬಾವಿದೆ
ತಡಿ ಬ್ರೋ, ತಡಿ ಬ್ರೋ.
ಗೈಸ್, ಇದೆ ಅದು.
ಹುಷಾರು ಹುಷಾರು ಹುಷಾರು.
ಇರಲಿ ಇರಲಿ ಗೈಸ್.
ಮೆಟ್ ಮೆಟ್ತಾ ನೋಡ್ತಾರೆ ನೋಡಿ.
ಬ್ರೋ ಬಿಡಬೇಕಣ
ಏ ಬ್ರೋ, ಓಯ್ ಕೇಳಿಲೆ, ಹೆಂಗ ಹೋಗ್ಬಿಡ್ತೀವಿ, ಬರೋದ್ ಹೆಂಗ್ ವಾಪಸ್?
ಏಯ್ ಗೈಸ್,
ವಾಪಸ್ ಹೆಂಗ್ ಹೋಗೋಣ?
ಹಂಗೆ ಗೈಸ್. ಈಗ ಹೋಗ್ತಿರೋ ದಾರಿಯಲ್ಲಿ
ಇವ್ರಿಗೆ ಗೊತ್ತೇ ಇಲ್ಲ.
ಗೈಸ್, ಇವ ಹಿಂಗ್ ಚೂರು ನನಗೆ ಭಯ, ಏನ್ ಚೂರು ಭಯನಿಲ್ಲ, ಹಂಗ ಹೋಗ್ತಾನೆ.
ಹೋದ್ರೆ
ಗೈಸ್, ಬಂತು ಎರಡನೇ ಬಾವಿ.
ಇದು ಎರಡನೇ ಬಾವಿ ಅಂತೆ.
ಬ್ರೋ ಇರು ಬ್ರೋ, ಎರಡನೇ ಬಾವಿ
ಇಲ್ಲಿ ಹೋಗಕ್ ಪ್ಲೇಸ್ ಐತೆ, ಬಟ್ ಅಂದ್ರೆ ಬಿದ್ರೆ ಕಷ್ಟ ಆಗುತ್ತೆ.
ಕಷ್ಟ ಗೈಸ್, ಇಂಥ ರಿಸ್ಕ್ ತಗೊಳಲ್ಲ ಬೇಡ ಗೈಸ್, ಈ ರಿಸ್ಕ್ ತಗೊಳಲ್ಲ
ಏ, ಆ ಕಡೆ ಸೋನವ,
ಆ ಕಡೆ ಹೋಗೋಣ.
ನಾವು, ರಿಟರ್ನ್ ಹೋಗ್ಬಿಡ್ತೀವಿ ಇಷ್ಟೇ.
ಎಲ್ಲಿ?
ಆ ಕಡೆ ಸೋನವ,
ನೋಡಕ್ ಮಾತ್ರ ನೋಡೋದು.
ನಾವು ಬೇಡ.
ಆ ಕಡೆ ಸೋನವ.
ರಿಸ್ಕ್ ತಗೊಳಲ್ಲ. ಸರಿ ಬಿಡು.
ಕಣ್ಣಿಗೆ ಟಾರ್ಚ್ ಬಿಡ್ಬೇಕು.
ಏ ಸೈಡ್ ಬರ್ರು, ಸೈಡ್ ಬರ್ರು, ಸೈಡ್ ಬರ್ರು,
ಇದಾಗ ಬೇಡ ನಾನು.
ಸರಿ, ವೀಡಿಯೋ ಮಾಡ್ಕೊಂಡ್ರ.
ಹೇ ಸೈಡ್ ಬರ್ರು. ಬನ್ನಿ ಗೈಸ್, ನೆಕ್ಸ್ಟ್
ಓಯ್ ನಿಂತ್ಕೊಳ್ಳ ಗೈಸ್, ಇವ ಜಾಗನೇ ಗೊತ್ತಾ?
ಓಯ್, ಆ ಕಡೆ ಬಾವಿ ಇದೆ.
ಗೈಸ್ ಸೋಮ್ನೆ ಹೋಗ್ಬೇಕಷ್ಟೇ ನಾವೇನು.
ಏ ಬ್ರೋ ಬ್ರೋ, ಬಾವಿದೆ. ಓಯ್ ಬಾವಿ ಸಿಕ್ಕಂತು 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 ಸಿಕ್ಕಂತು.
ಏ ಕಾಲಿಗೇನು ಸಿಕ್ಕಂತು ಅಮ್ಮ. ಲೇ ನಮ್ಮ ತಾಣಂಗೆ ಇಟ್ಟು ಹೋಯ್ತೆ ಕಣ ನಾನು. ಏ ಗೈಸ್
ಇವತ್ತು ಗೈಸ್
ಗೈಸ್, ಇವ
ಹೊಡ್ರ ಹೊಡ್ರ.
ಫಸ್ಟ್ ಟೈಮ್ ಆಸೆ ಬಂದಿರ್ತಿಲ್ಲ
ಬ್ರೋ ಸರಿ ಮಾರ್ಕ್ ಮಾಡೋಣ ಬ್ರೋ.
ಬ್ರೋ, ಎಲ್ಲ ಸಿಮ್ ಇದು ಬ್ರೋ.
ಬ್ರೋ ಇಲ್ಲಿ ಮಾರ್ಕ್ ಮಾಡ್ತೀನಿ ನೋಡ್ರಿ ಇಲ್ಲಿ.
ಹಾ ಗೈಸ್, ಇಲ್ಲಿ ಎರಡ್ ಕಡೆ ಇದೆ.
ಏ ತಡಿ ಬ್ರೋ, ತಡಿ ಬ್ರೋ.
ಇಲ್ಲಿ ಬ್ರೋ, ಇಲ್ಲಿ ಮಾರ್ಕ್ ಮಾಡು, ಇಲ್ಲಿ ಮಾರ್ಕ್ ಮಾಡು ಬ್ರೋ.
ಬ್ರೋ ಏ ಹೋಗಿದ್ದಾರಿ ಮಾರ್ಕ್ ಮಾಡ್ತೀನಿ.
ಹಾ ಬ್ರೋ, ಮಾರ್ಕ್ ಇಲ್ಲಿ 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 ಕ್ಯಾಮ್ರಾ ಇಲ್ಲಿ.
ಎಕ್ಸ್ ಅಂತ, ಎಕ್ಸ್ ಅಂದ್ರೆ ನಾಳೆ ಎಕ್ಸ್, ಅದಕ್ಕೆ ಎಕ್ಸ್ ಅಂತ.
ಇಲ್ಲಿ ಬಂದ್ರೆ ಅವ್ರು ನೆಕ್ಸ್ಟ್ ನೆನೆಸ್ಕೊಂತಾರೆ.
ಬ್ರೋ ಚಿನ್ನ ಚಿನ್ನ ಬ್ರೋ ಚಿನ್ನ
ಇಲ್ಲೇನು?
ಹೇ ಚಿನ್ನ, ನಿನ್ನಮ್ಮ ಚಿನ್ನ.
ಚಿನ್ನ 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 ಬ್ರೋ ಚಿನ್ನ.
I love you, Chinu.
ಏನು
ಎಂಡಿಂಗಾ ಗೈಸ್? ಎಂಡಿಂಗಾ ಇಲ್ಲಿ? ಏ ಬ್ರೋ, ಎಲ್ಲಿ ಬ್ರೋ ಇದೆ ಎಂಡಿಂಗಾ?
ಸೈಕ್ ಆಗ್ತಿಲ್ಲ ಅವರು. ನನಗೆ ಅರ್ಥ ಆಗ್ತಿಲ್ಲ ಬ್ರೋ, ಏನಿದು ಅರ್ಥವೇ ಆಗ್ತಿಲ್ವಲ್ಲ ಈ ಕೇಸು.
ಓಯ್ ನಮ್ ಕಣ್ಣಿಗೆ ಏನೋ ಕಾಣುತ್ತೆ, ಈ ಕಡೆ ತಿರ್ಗ್ಸು, ನಾನು ಇಲ್ಲಿ ಕೂತಿರ್ತೀನಿ.
ನೀನು ಎಲ್ಲಿ ಬಂದ್ರು ಧ್ಯಾನ ಮಾಡ್ತೀವಿ ಬ್ರೋ,
ಕಾಣಿಸ್ತು. ಅಯ್ಯಯ್ಯಯ್ಯೋ.
ಧ್ಯಾನ ಮಾಡ್ತೀಯಲ್ಲ ಅವರು ಎಲ್ಲಿ ಬಂದ್ರು.
ಇಲ್ಲಿಗೆ ಎಲ್ಲಿ ಬಂದ್ರೆ ಇಲ್ಲಿಗೆ ಎಂಡು ಅಂತ ಹೇಳಿ.
ಇಲ್ಲೇನೋ ಸಮಸ್ಯೆ ಇದೆ,
ಇನ್ನ ಬೇರೆ ಬೇರೆ ಆಯ್ತಾ ಪ್ಲೇಸು?
ಇಷ್ಟೇ ಇಷ್ಟೇ ಇಷ್ಟೇ.
ಇಲ್ಲೇನೋ ಸಮಸ್ಯೆ ಇದೆ.
ಅಲ್ಲಿ ದಾಟ್ಕೊಂಡು ಹೋಗ್ಬೇಕು.
ಬನ್ನಿ ಅಣ್ಣ, ಬನ್ನಿ ಅಣ್ಣ, ಸಾಕು.
ಆ ಕಡೆ
ಬಂದಿದ್ ರೂಟಲ್ಲೇ ವಾಪಸ್ ಹೋಗ್ರಿ,
ಇಲ್ಲ, ಅಲ್ಲಿ ಬಾವುಲಿ.
ಅಣ್ಣ ಸರಿ ಅಣ್ಣ.
ಏನಣ್ಣ? ಏ ಏನಣ್ಣ ಏನಣ್ಣ ಏನಣ್ಣ?
ಬಂದಿದ್ ರೂಟಲ್ಲೇ ವಾಪಸ್ ಹೋಗ್ರಿ.
ಹಾ ಇಲ್ಲಾಂದ್ರೆ
ನಾನ್ ಹೇಳೋ ಮಾತ್ ಕೇಳ್ರಿ, ಎಲ್ಲಾರ್ನು ಇಲ್ಲೇ ಮುಗಿಸ್ಬಿಡ್ತೀನಿ.
ಆಮೇಲೆ ಹೌದು ಹುಲಿಯ, ಹೌದು ಹುಲಿಯ.
ಹೋಗ್ಬಿಡ್ರಿ, ಹೋಗ್ಬಿಡ್ರಿ.
ಬನ್ನಿ ಗಾಯ್ಸ್,
ಮತ್ತಾರ ಇದೇನ ಬಾರಪ್ಪ.
ನನಗಂತೂ ಒಂದು ಫೋನಲ್ಲಿ ಟಾರ್ಚ್ ಹಾಕೊಂಡಿದ್ದೀನಿ, ಇನ್ನೊಂದು ಫೋನಲ್ಲಿ ಕ್ಯಾಮ್ರಾ ಆನ್ ಮಾಡಿದ್ದೀನಿ.
ಓಯ್ ಲೈಟು ಬ್ರೋ, ಅಲ್ಲಿ ಲೈಟ್ ಅಲ್ಲಿ
ಏನು ಬ್ರೋ ಲೈಟ್? ಏ ಅಲ್ಲೇನೋ ಇದೆ.
ಬ್ರೋ. ನಾವು ಹಿಂಗ್ ಬಂದ್ವಿ ಒಳಗಿಂದ. ಏನ್ ಎಂತ ಜಾಗ ಅದು?
ಹಾ ಹೆಂಗ್ ಬಂತದು? ಹೇ
ಬಾವಿ ಇದೆ, ನಿಧಾನ ಹೋಗು, ನಿಧಾನ ಹೋಗೋಣ.
ಏ ಇಲ್ಲ ಇಲ್ಲ, ಇನ್ನೊಂದು ಜಾಗ ಐತೆ.
ಏ ಅದು ಹೋಗ್ಬೋದು.
ಏ ಅದು ಅವಾಗ ಬಂದಿದ್ದು. ಅಲ್ಲೇನದು ಕಾಣಿಸ್ತೈತಲ್ಲ.
ಅಲ್ಲಿ ಎಂಟಾಯ್ತಾನೆ ಮಗ.
ಏ ಅದೇನೋ, ಏ ಏ ಮರೆ ಆಯ್ತು ನೋಡೋದು. ಲೇ ತಿರ್ಗಿ ಬಂದ್, ಏ ತಿರ್ಗಾ ಕಾಣಿಸ್ತೈತಿ.
ಬ್ರೋ, ಇಲ್ಲಿ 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 ಒಳಗೆ ಒಳಗೆ ಒಳಗೆ.
ಒಳಗ್ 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 ಒಳಗ್.
ನಿಟ್ಟು ಬೀಳಿಸ್ತೀರಲ್ಲ ಬ್ರೋ.
ಸುಮ್ಮನೆ ಎದುರಿಸಿದ್ದು ಬ್ರೋ, ಕಂಟೆಂಟ್ಗೋಸ್ಕರ.
ಬಾವಲಿ ಓಡಿಸ್ತೀರಾ?
ಇದೆಲ್ಲ ಹೆಂಗೆ ಅಂದ್ರೆ ಕೆತ್ತನೆ ಹಳೆ ಕಾಲದಲ್ಲಿ ಚಿನ್ನ ಬಚ್ಚಿಡ್ತಿದ್ರಂತೆ.
ಏ ಬ್ರೋ,
ಅಲ್ಲೊಂಚೂರು ನೋಡ್ಕೊಂಡು ಹೋಗ ಅಷ್ಟೇ ಅಲ್ಲಿ
ಚಿನ್ನ ಲಿಕ್ವಿಡ್ ಫಾರ್ಮ್ ಬಚ್ಚಿಡ್ತಿದ್ರಂತೆ.
ಇಲ್ಲ ಬ್ರೋ.
ಬಾವಿಯಲ್ಲಿ.
ಅಲ್ಲಿ ಅಲ್ಲಿ ಏನೋ ಬರುತ್ತೆ. ಹುಷಾರು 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 ಗಾಯ್ಸ್, ಇದೇ ಬಾವಿ. ನಾವು ಒಂದೇ ಬಾವಿ ಮೀಟರ್ ಮನೇಲಿ ಮೆಟ್ ಮಾಡ್ಕೊಂಡು ಅದಕ್ಕೆ.
ಬ್ರೋ ಪಕ್ಕ ಬಿಡು ಬ್ರೋ, ಮೀಟ್ರ್ ನಮ್ಗೆ. ಗೈಸ್, ನಾವು ಬೆಂಕಿ ಅಲ್ಲ, ನಾವಂದ್ರೆ ನಮಗೆ ಗೊತ್ತು. ಏಯ್ ಬ್ರೋ, ಏನೋ ಹಾರಾಡ್ತಿದಾವೆ ಬ್ರೋ ಅಲ್ಲಿ.
ಏ ಹುಷಾರು ಬರ, ಬರ.
ಗಾಯ್ಸ್,
ಗೈಸ್
ನನಗಂತೂ ಗೈಸ್ ಸೈಕಾಗಿ ಹೋಗ್ಬಿಟ್ಟೈತಿ ಇಲ್ಲಿ. ಏ ಹರಿರಾಮ್, ಏಯ್ ಏನೆಲ್ಲ ಬ್ರೋ, ಏನ್ ಬ್ರೋ ಅದು?
ಬ್ರೋ ಏನೋ ಸಿಗುತ್ತೆ ಹುಡುಕು ಬ್ರೋ, ಕೆಳಗೆ ಹುಡುಕು ಬ್ರೋ.
ಗೈಸ್
ಗ್ಲಾಸ್ ಪೀಸ್ ಎಲ್ಲ ಬಿದ್ದಾವೆ, ಯಾರ್ಯಾರು ಏನೇನ್ ಮಾಡ್ರೋ ಗೊತ್ತಿಲ್ಲ ಅಲ್ಲಿ.
ಗಾಯ್ಸ್, ಇನ್ನು ಮುಂದೆ ಮುಂದೆ ಹೋಗ್ಬೋದು. ಒಂದೇ ಬಾಯಿ ಮುಚ್ಚಿದೀವಿ, ಯಾಕಂದ್ರೆ ಕಿಲೋಮೀಟರ್ ಗಟ್ಟಲೆ ಐತೆ ಕರೆಂಟ್ ಅಲ್ಲಿ ಕಟ್ಟಕ್ಕೆ ಚಾರ್ಜ್
ಒಂದೇ ಬಾವಿ ಯಾಕಂದ್ರೆ ಹಾ ಚಾರ್ಜ್ ಇಲ್ಲ, ಕರೆಂಟ್ ಬಿಲ್ ಇಲ್ಲ,
ಅಮ್ಮ
ಕರೆಂಟ್ ಇಲ್ಲ.
ಬೀಜ ಬಂದಿದ್ದು ಗೈಸ್.
ಇನ್ನೊಂದ್ ಜಾಗ ತೋರಿಸ್ತೀವಿ ಈಗ, ಥ್ರಿಲ್ ಆಗಿರೋ ಜಾಗ ತೋರಿಸ್ತೀವಿ.
ಅಯ್ಯೋ
ಬ್ರೋ ಬ್ರೋ ಒಂದು ಡೈಲಾಗ್ ಹೊಡಿತೀನಿ,
ಏ ಬಾಬ್ರು, ಹೊರಗಡಿ ನೀನು, ನನಗಿಲ್ಲಿ ಒಳಕ್ಕೆ ಹೊರಗೆ ಹೋಗಂಗಿಲ್ಲ.
ಅಯ್ಯಯ್ಯೋ,
ಹಂಗೆ ವಿಡಿಯೋ ಮಾಡುವ ಡೈಲಾಗ್ ಹೊಡಿತೀನಿ, ಡೈಲಾಗ್
ಅಯ್ಯಪ್ಪ
ನೀನು ಲೈಫ್
ಬ್ರೋ,
ಗುಹೆಯಿಂದ ಪಾರಾಗಿ ಬಂದ ನಾವು ಮರಳಿ ಜೀವ ಬಂದಂಗಾಯ್ತು.
ಅಕಸ್ಮಾತ್ ಹುಲಿ ಗಿಲಿ ಬಂದ್ರೆ ನಿಟ್ಬಿದ್ದ ಬೀಳ್ಬೇಕಂತಾನೆ ಮಾಡಿದ್ದು.
ಅಲ್ಲೇ ಮುಚ್ಚಾಕಲ್ಲ. ಒಳಗಡೆ ಫುಲ್ಲು ಕತ್ಲೆ. ಇವಾಗ ನೋಡಿ ಹೆಂಗಿದೆ, ಒಳ್ಳೆ ವ್ಯೂ ಮಾತ್ರ ಊರ್ ಕಡೆ ಸಕ್ಕತ್ತಾಗಿದೆ.
ನೆಕ್ಸ್ಟ್ ಪ್ಲಾನ್ ಏನೈತೆ, ಎಲ್ಲೈತೆ ಪ್ಲೇಸ್ ಒಳ್ಳೇದು?
ಮೇಲ್ಗಡೆ ದೇವಸ್ಥಾನ ಇರುತ್ತೆ.
ಅದು ಬಿಟ್ರೆ ಅಷ್ಟೇ ಅಷ್ಟೇ.
ಏನ್ ಅಷ್ಟೇ ಬಾಗರು ತೋರಿಸ್ತೀನಿ, ನಮ್ಮೂರಂದ್ರೆ ಸುಮ್ನೆ ನಾ ಅಷ್ಟೇ ಅಂತ ಅಷ್ಟೇ, ಏನ್ ಇದೇನೆ ಅನ್ಕೊಂಬಿಟ್ಟೆ.
ಬಾಗರು ತೋರಿಸ್ತೀವಿ.
ಬಾಗುರು, ಕರ್ನಾಟಕ ನಮ್ದೆ
ಹಾ ಅಷ್ಟೇ ಅಂತೆ ಅಷ್ಟೇ.
ಅನ್ಕಟ್ಟಿ ಹೋಯ್ದ್ರ
ಇಲ್ಲ ಬ್ರೋ, ಬ್ರೋ
ನೋಡ್ತಾ ಇದ್ರೆ ಸಾಕಾಗಲ್ಲ.
ಬ್ರೋ.
ಒಂದ್ ಜನ್ಮ ಸಾರಲ್ಲ ಬ್ರೋ, ಒಂದ್ ಜನ್ಮ ಸಾರಲ್ಲ ಬ್ರೋ ನೀನು.
ಯಾರ್ದಿದು ಫೋನು?
ನೋಡ್ತಾನೆ ಇದ್ರೆ ನಮ್ಮ ಊರ್ನ.
ಗೈಸ್
ಓಡ್ರ ಓಡ್ರ ಓಡ್ರ, ಇದು ಸರ್ಜಾ ಓಡು ಬ್ರೋ, ಓಡ್ರ ಓಡ್ರ ಓಡ್ರ, ಇದು ಸರ್ಜಾ ಅಡ್ಡ.
ಎಲ್ರಿಗೂ ಒಂದ್ ಕಾಮಿಡಿ ತೋರಿಸ್ತೀನಿ, ನೀವು ಹತ್ತದಿಲ್ಲ ಇರೋದು ಫುಲ್ ನರ್ಕಂದ್ರೆ ಹತ್ತಕ್ಕಾಗಲ್ಲ ಬಿಡು ಬ್ರೋ, ಬೇಗ ಬೇಗ
ಏ ತೆಗಿ ಬ್ರೋ, ಇಲ್ಲಿ ತೆಗಿ ಬ್ರೋ, ನೀನು ಅಡ್ಡ ತೆಗಿ ಬ್ರೋ, ಹೇಳ್ತೀನಿ.
ಸೈಡ್ ಬರ್ರಿ, ಬರೋ ಸೈಡ್ ಬನ್ನಿ, ಎಲ್ಲ ಸೈಡ್ ಬನ್ನಿ. ಅವ್ರು ಹೆಂಗ್ ಓಕೆ ಹತ್ತು ಬ್ರೋ ನೋಡೋಣ. ಬ್ರೋ ಹತ್ಬಿಟ್ರಿ, ನಿಂತ್ಕೊ ಬ್ರೋ ಒಂದ್ ಸ್ವಲ್ಪ ಹೊತ್ತು ನೋಡೋಣ.
ಗೈಸ್, ಇವ್ರು ನನ್ನ ಕೈಲಿ ಹತ್ತದಾಗಲ್ಲ ಅಂತ ಹೇಳ್ಯಾರೆ, ನಾನು ಬಿಡಲ್ಲ. ನಾನು ಆಗಲ್ಲ ಅಂದ, ನನ್ನ ಕೈಲಿ ಆಗಲ್ಲ ಅಂದಿದ್ನ ಪ್ರೂವ್ ಮಾಡೋದೆ ನನ್ನ ಗುಣ. ಬರ್ರಪ್ಪ
ಡೈಲಾಗ್ ಡೈಲಾಗ್ ಸುಸ್ತಾಗೋಯ್ತವೆ.
ಬರ್ರಿ ಗೈಸ್, ಸುಸ್ತಿಗಿಷ್ಟ ಆಗಲ್ಲ ನಮಗೆ. ಹೋಗಿ ಕೊನೆವರೆಗೂ ಮುಟ್ಟೋವರೆಗೂ, ನಮ್ಮ ಡೆಸ್ಟಿನೇಷನ್ ರೀಚ್ ಆಗೋವರೆಗೂ ಸಮಾಧಾನ ಇಲ್ಲ. ಹೊಡ ಅವ್ರಿಗೆ ಮುಂಚೆ ಹೋಗಿ. ಗೈಸ್, ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು. ಸಿಗುವ ಮುಂದಿನ ವಿಡಿಯೋದಲ್ಲಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ತುಂಬಾ ಇಷ್ಟ ಆದ್ರೆ ಒಂದು ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದು ತುಂಬಾ ಇಷ್ಟ ಆಗ್ಲಿಲ್ಲ ಅಂದ್ರೂ ಕೂಡ ಮಾಡಿ, ಅದನ್ನ ಮಾತ್ರ ಮರಿಬೇಡಿ. ಮತ್ತೆ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. Love you all, take care, bye. ಸಿಗುವ ಮುಂದಿನ ವಿಡಿಯೋದಲ್ಲಿ.